Brahma, Vishnu ಹಾಗೂ ಶಿವನ ಜನ್ಮದ ಅಸಲಿ ಕಥೆ ನಿಮಗೆ ಗೊತ್ತೇ? ಆ ಕಥೆ ಸಾಮಾನ್ಯವಾಗಿ ಹೇಳಲಾಗುವುದಿಲ್ಲ. ಶಾಸ್ತ್ರಗಳಲ್ಲಿ ಅಡಗಿರುವ ಒಂದು ರಹಸ್ಯ. ಕಾಲ ಮತ್ತು ಪ್ರಕೃತಿ ಅಂದರೆ ದುರ್ಗೆಯಿಂದ ಈ ಕಥೆ ಆರಂಭವಾಗುತ್ತದೆ. ಕಾಲನನ್ನು ಸತ್ಯಲೋಕದಿಂದ ಹೊರಹಾಕಲಾಯಿತು. ನಂತರ ಅವನು ದುರ್ಗೆಯನ್ನು ವಿವಾಹವಾಗಿ ಬ್ರಹ್ಮ, ವಿಷ್ಣು ಮತ್ತು ಶಿವನನ್ನು ಉತ್ಪತ್ತಿ ಮಾಡಿದನು. ಅವರು ರಜೋಗುಣ, ಸತ್ವಗುಣ, ತಮಗುಣದ ಪ್ರತೀಕ. ಆದರೆ ಈ ಮೂವರಿಗೂ ತಮ್ಮ ತಂದೆ ಕಾಲನ ಅಸಲಿ ಸ್ವರೂಪ ತಿಳಿದಿಲ್ಲ. ಕಾಲ ತನ್ನ ಅಸಲಿ ರೂಪವನ್ನು ಮರೆಮಾಡಿ ಜಗತ್ತನ್ನು ಮಾಯೆಯ ಜಾಲದಲ್ಲಿ ಸಿಲುಕಿಸಿದನು. ಇಲ್ಲಿಯವರೆಗೆ ಬ್ರಹ್ಮ, ವಿಷ್ಣು ಮತ್ತು ಶಿವ ಕೂಡ ತಮ್ಮ ತಂದೆಯನ್ನು ಅರಿಯಲು ಸಾಧ್ಯವಾಗಿಲ್ಲ. ಈ ಮಾಯೆಯ ಜಾಲದಿಂದ ಹೊರಬರುವ ದಾರಿ ಏನು? ಯಾರು ಅಸಲಿ ಸರ್ವಶಕ್ತಿಮಾನ? ಶಾಸ್ತ್ರಗಳಲ್ಲಿ ಒಂದು ರಹಸ್ಯ ಅಡಗಿದೆ. ಒಂದು ಶಕ್ತಿ ಸಂಪೂರ್ಣ ಬ್ರಹ್ಮಾಂಡದ ರಚನೆ ಮತ್ತು ನಿರ್ವಹಣೆ ಮಾಡುತ್ತದೆ. ಆದರೆ ಯಾರು ಆ ಸತ್ಯ ಪರಮಾತ್ಮ? ಯಾರು ಕಾಲನ ಈ ಮಾಯಾಜಾಲದಿಂದ ಹೊರತಂದು ಅಸಲಿ ಮೋಕ್ಷದ ಮಾರ್ಗವನ್ನು ತೋರಿಸುತ್ತಾರೆ? ಇದನ್ನು ತಿಳಿಯಲು ತತ್ವದರ್ಶಿ ಸಂತನ ಮಾರ್ಗದರ್ಶನ ಅಗತ್ಯ. ಇಂತಹ ಗೂಢ ರಹಸ್ಯವನ್ನು ತಿಳಿಯಲು Sant Rampal Ji Kannada Satsang YouTube channel ಅನ್ನು ಇಂದೇ ಭೇಟಿ ಮಾಡಿ.